ಜೈ. ಹಮ್ ಜುಲ್ಮತೋ ಧಿಕಾರ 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 ಧಿಕಾರ. ಜೈ.
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯಕ್ಕಾಗಿ ಹೋರಾಟ.
ಪಾರಸಿ ಕ್ರೈಸ್ತ,
ಹಿಂದೂ ಮುಸಲ್ಮಾನ ಪಾರಸಿ ಕ್ರೈಸ್ತ,
ಹಿಂದೂ ಮುಸಲ್ಮಾನ ಪಾರಸಿ ಕ್ರೈಸ್ತ,
ಹಿಂದೂ ಮುಸಲ್ಮಾನ ಪಾರಸಿ ಕ್ರೈಸ್ತ,
ಎಲ್ಲ ಹೂವಾಗಿ ಒಡಕಿಗೆ ಸಾಗಿ,
ಎಲ್ಲ ಹೂವಾಗಿ ಒಡಕಿಗೆ ಸಾಗಿ,
ಎಲ್ಲ ಹೂವಾಗಿ ಒಡಕಿಗೆ ಸಾಗಿ,
ಎಲ್ಲ ಹೂವಾಗಿ ಒಡಕಿಗೆ ಸಾಗಿ.
ದಯವಿಟ್ಟು ಯಾರು ಕೂಡ ಅವಸರ ಮಾಡಬೇಡಿ, ಬಹಳ ಶಿಸ್ತುಬದ್ಧದಿಂದ ಹೋಗೋಣ. ಯಾರು ಕೂಡ ಅವಸರ ಮಾಡ್ಲಿಕ್ಕೆ ಏನೂ ಇಲ್ಲ. ನಾವು ರ್ಯಾಲಿಯನ್ನ ಬಹಳ ಶಿಸ್ತುಬದ್ಧವಾಗಿ ಮುನ್ನಡೆಸಬೇಕಾಗಿದೆ. ದಯವಿಟ್ಟು ಮುಂದಿರ್ತಕ್ಕಂಥ ಹಿರಿಯರು, ಹಿಂದಿರ್ತಕ್ಕಂಥವ್ರು ತಾವು ಕೂಡ ಬಹಳ ಸಂಯಮದಿಂದ, ಬಹಳ ಶಿಸ್ತಿನಿಂದ ತಾವು ಬರಬೇಕು. ದಯವಿಟ್ಟು ಯಾರು ಅವಸರ ಮಾಡಬೇಡಿ. ಹಿರಿಯರಿದ್ದಾರೆ, ಹಿರಿಯರಿದ್ದಾರೆ, ಅವ್ರ ಮೇಲೆ ನೀವು ಬೀಳ್ತೀರಿ. ದಯವಿಟ್ಟು ಸ್ಲೋ ಬನ್ರಿ, ಏನು ಅವಸರ ಇಲ್ಲ. ನೀವು ಮುಂದ್ಗಡೆ ಇರ್ತಕ್ಕಂಥ ತಂಗಿಯವರು ಮುಂದ್ಗಡೆ ಬಹಳ ಸ್ಲೋ ಹೊಂಟಿದ್ದಾರೆ, ನೀವು ಮಾತ್ರ ಅವಸರ ಮಾಡ್ತಾ ಇದ್ದೀರಿ. ಮುಂದ್ಗಡೆ ಇರೋರು, ಮುಂದ್ಗಡೆ ಇರೋರು ಎರಡು ಹೋಗೋರು ಮಾತ್ರ.
ಎಲ್ಲರೂ ಮಾತ್ರ ಬರ್ತಾ ಇದ್ದಾರೆ. ಸಾವಿರ ರೂಪಾಯಿ ನೋಡ್ಬೋದು, ನಮ್ಮ ಬಿಜಾಪುರ ಜನ ಹಲವಾರು ಸಂಖ್ಯೆಯಲ್ಲಿ ಈ ಭೀಮವಾದಗಳು ನಮ್ಮ ಹೋರಾಟದಲ್ಲಿ ಪಾಲ್ಗೊಂಡಿದ್ದಾರೆ. ಎಲ್ಲ ಹೋರಾಟದ ಪಾದಗಳಿಗೆ ಶರಣು. ನಿಮ್ಮ ಈ ಹೋರಾಟ ಎಲ್ಲೆಡೆ ಆ ಮನುವಾದಿ ಮನಸ್ಥಿತಿಗಳಿಗೆ ಬೆಳಕು ಹುಟ್ಟಿಸುವಂತಿದೆ. ಬನ್ನಿ ಬಂಧುಗಳೇ, ಹೋರಾಟವನ್ನು ಯಶಸ್ವಿಗೊಳಿಸೋಣ. ನಿಮ್ಮ ಹೋರಾಟದ ಪಾದಗಳಿಗೆ ಶರಣು, ಶರಣು, ಶರಣು. ಆದರೆ ಯಾರು ಕೂಡ ಅವಸರ ಮಾಡಬೇಡಿ. ನಮ್ಮ ಮುಂದಿನ ಬೈಕವ್ರು ಮಾತ್ರ ಅವಸರ ಮಾಡ್ತಾ ಇದ್ದೀರಿ. ಅವರು ಹಿಂದಿನವರು ಬಹಳ ಶಾಂತದಿಂದ ಬರ್ತಾ ಇದ್ದಾರೆ. ಸ್ಲೋಲಿ ಬನ್ನಿ, ಏನಾಗಲ್ಲ.
ಇರ್ತಕ್ಕಂಥ ಎಲ್ಲ ಬಂತೇಜಿಯವರನ್ನ ಆದಿಯಾಗಿ ಎಲ್ಲರಿಗೂ ಕೂಡ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಪ್ರಾರಂಭ ಮಾಡ್ತೇನೆ. ಕೇವಲ ಐದು ನಿಮಿಷದಲ್ಲಿ ನನ್ನ ಭಾಷಣವನ್ನು ಮುಗಿಸ್ತಕ್ಕಂಥ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೇನೆ, ಯಾಕಂದ್ರೆ ಸಮಯದ ಪ್ರಜ್ಞೆ ನನಗೂ ಕೂಡ ಇದೆ. ಬಂಧುಗಳೇ, ಇವತ್ತೇನು ಈ ರಾಷ್ಟ್ರದಲ್ಲಿ ಕಳೆದ ಹನ್ನೆರಡು ವರ್ಷಗಳಿಂದ ಏನು ಕೇಂದ್ರ ಸರ್ಕಾರದಲ್ಲಿ ಬಿಜೆಪಿ ಒಂದು ರಾಜಕೀಯ ವ್ಯವಸ್ಥೆ ಅಧಿಕಾರದಲ್ಲಿದೆ, ಒಂದಿಲ್ಲ ಒಂದು ಹಂತದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರೆಗೆ ಧಕ್ಕೆ ತರ್ತಕ್ಕಂಥ ಕೆಲಸ ಆಗ್ತಾ ಇದೆ, ಸಂವಿಧಾನವನ್ನು ಅಲುಗಾಡಿಸ್ತಕ್ಕಂಥ ಕೆಲಸ ಆಗ್ತಾ ಇದೆ, ಬಾಬಾ ಸಾಹೇಬ್ ಅವರ ವಿಚಾರಧಾರೆಗಳಿಗೆ ಅಪಮಾನ ಮಾಡ್ತಕ್ಕಂಥ ಕೆಲಸ ಆಗ್ತಾ ಇದೆ. ಅದಕ್ಕೆ ಪೂರಕವಾಗಿ ಇವತ್ತು ಸುಪ್ರೀಂ ಕೋರ್ಟಿನ ಜಡ್ಜಿನವರ ಮೇಲೆ ಏನು ಬೂಟ್ ಎಸೆತಕ್ಕಂಥ ಒಂದು ಹಲ್ಲೆ ಆಗಿದೆ. ಇದು ದೇಶಕ್ಕೆ ನಾಚಿಕೆ ತರ್ತಕ್ಕಂಥ ಒಂದು ಘಟನೆ ಅಂತ ಹೇಳಿಕೆ ನಾನು ಹೇಳಿಕೆ ಬಯಸ್ತಾ ಇದ್ದೇನೆ. ಯಾರು ಈ ವ್ಯಕ್ತಿ ಮಾಡಿರ್ತಕ್ಕಂಥ ವ್ಯಕ್ತಿ, ಆರ್ ಎಸ್ ಎಸ್ ನ ಹಿನ್ನೆಲೆ ಇರ್ತಕ್ಕಂಥ ವ್ಯಕ್ತಿ, ಮನುವಾದದ ಹಿನ್ನೆಲೆ ಇರ್ತಕ್ಕಂಥ ವ್ಯಕ್ತಿ, ಸನಾತನವಾದದ ಹಿನ್ನೆಲೆಯನ್ನು ಪ್ರತಿಪಾದನೆ ಮಾಡ್ತಕ್ಕಂಥ ವ್ಯಕ್ತಿ. ಇದು ಕೇವಲ ಇವತ್ತು ನಡೆದಿರ್ತಕ್ಕಂಥದ್ದಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವಿತ ಇರ್ತಕ್ಕಂಥ ಕಾಲದಲ್ಲಿ ಕೂಡ ಅವರಿಗೆ ಅಪಮಾನ ಮಾಡ್ತಕ್ಕಂಥ ಈ ಒಂದು ಕಿಡಿಗೆಗಳನ್ನ ನಾವು ನೋಡ್ತಾ ಇದ್ದೇವೆ. ಇವತ್ತು ಸುಪ್ರೀಂ ಕೋರ್ಟ್ನಂತ ಉಚ್ಚ ನ್ಯಾಯಾಲಯದ ವರಿಷ್ಠ ನ್ಯಾಯಾಧೀಶರ ಮೇಲೆ ಒಂದು ಬೂಟನ್ನ ಎಸೆಯೋದ್ರ ಮುಖಾಂತರ ಅಪಮಾನ ಮಾಡ್ತಾ ಇದ್ದಾರೆ ಅಂದ್ರೆ ಸಾಮಾನ್ಯ ದೇಶದ ಸಾಮಾನ್ಯ ಪ್ರಜೆಗಳ ಪರಿಸ್ಥಿತಿ ಏನು ಅಂತಕ್ಕಂಥದ್ದನ್ನು ನಾವು ಆಲೋಚನೆ ಮಾಡಬೇಕಾಗಿದೆ. ಗವಾಯಿಯವರು ಅವರ ಹಿನ್ನೆಲೆಯನ್ನು ನೋಡಿದಾಗ ಅವರ ತಂದೆಯವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅತ್ಯಂತ ಪರಮ ಅನುಯಾಯಿಗಳು. ಆರ್ ಪಿ ಐ ಕಟ್ಟೋದ್ರ ಮುಖಾಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೊತೆಗೆ ನಿಂತು ಬೌದ್ಧ ಧರ್ಮ ಸ್ವೀಕಾರ ಮಾಡಿರ್ತಕ್ಕಂಥವ್ರು. ಮುಂದೆ ರಾಜ್ಯಸಭೆ ಸದಸ್ಯರಾಗಿ ಅವ್ರ ತಂದೆಯವರು ವಿಧಾನ ಪರಿಷತ್ತಿನ ಸದಸ್ಯರಾಗಿ, ಎರಡು ರಾಜ್ಯಗಳ ರಾಜ್ಯಪಾಲರಾಗಿ ಕೆಲಸ ಮಾಡಿರ್ತಕ್ಕಂಥವ್ರು. ಅವರ ಮಗ ಸಂಪೂರ್ಣ ಪ್ರತಿಭೆಯ ಮುಖಾಂತರ ಆ ಹುದ್ದೆಗೆ ಇರತಕ್ಕಂಥವ್ರು. ಅವ್ರೇನು ಹೇಳಿಲ್ಲ, ಜಜ್ಮೆಂಟ್ನಲ್ಲಿ ಇದನ್ನು ಬರೀಲಿಲ್ಲ ಅವರು. ನೀವು ವಿಷ್ಣುವನ ಮೂರ್ತಿಯನ್ನ ನೀವು ಮಾಡ್ಕೋಬೇಕಾದ್ರೆ ನೀವು ಪ್ರಾರ್ಥನೆ ಮಾಡ್ರಿ ಅಂತಕ್ಕಂಥದ್ದನ್ನು ಜಜ್ಮೆಂಟ್ನಲ್ಲಿ ಬರಲಿಲ್ಲ. ಕೇವಲ ಔಪಚಾರಿಕವಾಗಿ ಒಂದು ಮಾತನ್ನು ಮಾತ್ರ ಅವರು ಹೇಳಿದ್ರು. ಆ ಒಂದೇ ಒಂದು ಮಾತನ್ನು ಹೇಳಿದ್ದಕ್ಕೆ ಇಡೀ ದೇಶದ ಸನಾತನವಾದಿಗಳು ಇವತ್ತು ದೇಶದ ಉದ್ದಗಲೂ ಕೂಡ ಅವ್ರನ್ನ ಸೋಷಿಯಲ್ ಮೀಡಿಯಾದಲ್ಲಿ ಅತ್ಯಂತ ಕೀಳಾಗಿ ಅವ್ರನ್ನ ಕಾಣ್ತಕ್ಕಂಥದ್ದನ್ನು ನೋಡಿದ್ದೇವೆ. ಇವತ್ತು ಮುಂದೆ ಬರ್ತಕ್ಕಂಥ ದಿನಮಾನದಲ್ಲಿ ಇದು ಇಷ್ಟಕ್ಕೆ ನಿಲ್ಲಿಲ್ಲ. ಇವತ್ತು ದಲಿತರ ಮೇಲೆ ಯಾವ ರೀತಿ ಅಪಮಾನ ಆಗ್ತಾ ಇದೆ ಅಂತ ಹೇಳಿದ್ರೆ, ಉತ್ತರ ಪ್ರದೇಶ ಆಗಿರ್ಬೋದು, ಬಿಹಾರ ಆಗಿರ್ಬೋದು, ಹರಿಯಾಣ ಆಗಿರ್ಬೋದು, ಇವತ್ತು I P S ನರ್ತಕ್ಕಂಥ ಒಬ್ಬ ಹುದ್ದೆಯಲ್ಲಿರ್ತಕ್ಕಂಥ ಪೂರಣ್ ಕುಮಾರ್ ಅಂತಕ್ಕಂಥ ಒಬ್ಬ ಎ ಡಿ ಜಿ ಹುದ್ದೆಯಲ್ಲಿರ್ತಕ್ಕಂಥ ದಲಿತ ವ್ಯಕ್ತಿ ಮೇಲ್ಜಾತಿಯ ಕಿರುಕುಳವನ್ನು ಸಹಿಸದೆ, ಅಪಮಾನವನ್ನು ಸಹಿಸದೆ, ನಿಂದನೆಯನ್ನು ಸಹಿಸದೆ ಆತ್ಮಹತ್ಯೆಗೆ ಶರಣಾಗ್ತಕ್ಕಂಥ ಪರಿಸ್ಥಿತಿ ಈ ರಾಷ್ಟ್ರದಲ್ಲಿ ನಿರ್ಮಾಣ ಆಗ್ತಾ ಇದೆ. ಹೀಗೆ ಅಪಮಾನಗಳ ಮೇಲೆ ಅಪಮಾನ ಆಗ್ತಕ್ಕಂಥದ್ದನ್ನು ನಾವು ನೋಡಿದ್ದೇವೆ. ಇವತ್ತು ಯಾವ ವ್ಯಕ್ತಿ ಗಾಂಧೀಜಿ ಅವರ ಮೇಲೆ ಗುಂಡನ್ನು ಹಾಕಿ ಬಿಜೆಪಿ ಅವರ ಆರ್ ಎಸ್ ಎಸ್ ನವರ ಒಂದು ಆಶೀರ್ವಾದದಿಂದ ನಾವು ಹೊರಗೆ ಉಳಿತೇವೆ ಅಂತಕ್ಕಂಥ ಭಾವನೆ ಆ ಕಾಲದಲ್ಲಿ ಇತ್ತು. ಅದೇ ಬಾ ಬಡ ಬಲಪಂಥೀಯ ಭಾವನೆ, ಬಲಪಂಥೀಯರ ರಕ್ಷಣೆ ನಮಗಿದೆ ಅಂತ ಹೇಳಿ ಇವತ್ತು ಬೂಟ್ ಎಸೆಯಲಿಕ್ಕೆ ಕಾರಣಕರ್ತರಾಯಿತು ಅಂತಕ್ಕಂಥ ಮಾತನ್ನು ಇಲ್ಲಿ ಹೇಳಬೇಕಾಗ್ತಾ ಇದೆ. ಬಂಧುಗಳೇ, ಇವತ್ತು ಹಿಂದೆ ಸಾವಿತ್ರಿಬಾಯಿ ಫುಲೆ ಅವರಾಗಿರ್ಬೋದು, ಮಹಾತ್ಮ ಗಾಂಧೀಜಿ ಅವ್ರ ಮೇಲೆ ಹಲ್ಲೆ ಆಗಿರ್ಬೋದು, ಈ ಎಲ್ಲ ಘಟನೆಗಳನ್ನ ಇವತ್ತು ಸಾವಿತ್ರಿಬಾಯಿ ಫುಲೆ ಅವ್ರ ಮೇಲೆ ಎನ್ ಡಿ ಎನ್ ಎಸ್ತಕ್ಕಂಥದ್ದಾಗಿರ್ಬೋದು, ಗಾಂಧೀಜಿ ಅವ್ರ ಮೇಲೆ ಗುಂಡನ್ನು ಹಾಕ್ತಕ್ಕಂಥದ್ದಾಗಿರ್ಬೋದು, ಇವತ್ತು ನಮ್ಮ ಸಿ ಎ ಜಿ ಅವ್ರ ಮೇಲೆ ಚಪ್ಪಲ್ ಬೂಟನ್ನು ಎಸ್ತಕ್ಕಂಥದ್ದಾಗಿರ್ಬೋದು, ಎಲ್ಲ ಘಟನೆಗಳನ್ನ ನೋಡಿದ್ರೆ ಬಹುತೇಕವಾಗಿ ರಾಷ್ಟ್ರದಲ್ಲಿ ಪ್ರಜಾಪ್ರಭುತ್ವಕ್ಕೆ ಬೆಲೆ ಇಲ್ಲ ಅಂತಕ್ಕಂಥ ವಾತಾವರಣ ನಿರ್ಮಾಣ ಆಗಿದೆ. ಆದ್ರೆ ನಾವು ಪ್ರಜಾಪ್ರಭುತ್ವವನ್ನ ಪುನರ್ ಸ್ಥಾಪನೆ ಮಾಡ್ಲಿಕ್ಕೆ ನಾವೆಲ್ಲ ಕೂಡ ಕಂಕಣ ಬದ್ಧ ಆಗ್ಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಿಕ್ಕೆ ಬಯಸ್ತಾ ಇದ್ದೇನೆ. ಅನ್ನ ಕೊಟ್ಟರು, ಒಂದು ಲೆಟರ್ ಅನ್ನ ಮುಖ್ಯಮಂತ್ರಿಗಳಿಗೆ ಬರೆದ್ರು. ಇವತ್ತು ವ್ಯಾಪಕವಾಗಿ ಬಿಜೆಪಿ ಅವರು, ಆರ್ ಎಸ್ ಎಸ್ ನವರು, ಮನುವಾದಿಗಳು, ಸನಾತನವಾದಿಗಳು ಕೂಡ ಅವರು ಪ್ರಿಯಾಂಕ್ ಖರ್ಗೆ ಅವ್ರ ಮೇಲೆ ಅತ್ಯಂತ ಅಶ್ಲೀಲವಾಗಿ ನಿಂದನೆ ಮಾಡ್ತಕ್ಕಂಥ ಕೆಲಸ ಇವತ್ತು ಮಾಡ್ತಾ ಇದ್ದಾರೆ. ಇವತ್ತು ಅವರ ಒಂದು ಅಭಿಯಾನವನ್ನು ಕೂಡ ಚಾಲು ಮಾಡಿದ್ದಾರೆ. ಆರ್ ಎಸ್ ಎಸ್ ಅನ್ನು ಆರ್ ಎಸ್ ಎಸ್ ಅನ್ನ ನಾವು ಪ್ರೀತಿಸ್ತಾ ಇದ್ದೇವೆ ಅಂತ ಹೇಳಿ ದೇಶದ ಉದ್ದಗಲೂ ಕೂಡ ಇವತ್ತು ನಾವು ಆರ್ ಎಸ್ ಎಸ್ ಅನ್ನ ಪ್ರೀತಿಸ್ತೇವೆ ಅಂತಕ್ಕಂಥ ಬೋರ್ಡನ್ನು ಹಾಕೊಂಡು ಅವರು ತಿರುಗಾಡ್ತಾ ಇದ್ದಾರೆ.
ಅವರಿಗೆ ನಾವು ಹೇಳ್ಬೇಕಾಗ್ತಾ ಇದೆ, ನೀವು ಆರ್ ಎಸ್ ಎಸ್ ಅನ್ನ ಪ್ರೀತಿಸಿದ್ರೆ ನಾವು ಈ ದೇಶದ ಸಂವಿಧಾನವನ್ನ ಪ್ರೀತಿಸ್ತಾ ಇದ್ದೇವೆ, ಅಂಬೇಡ್ಕರ್ ವಾದವನ್ನ ಪ್ರೀತಿಸ್ತಾ ಇದ್ದೇವೆ, ಬುದ್ಧನ ವಿಚಾರವನ್ನ ಪ್ರೀತಿಸ್ತಾ ಇದ್ದೇವೆ, ಬಸವಣ್ಣನ ವಿಚಾರವನ್ನ ಪ್ರೀತಿಸ್ತಾ ಇದ್ದೇವೆ, ಈಶ್ವರ ಅಲ್ಲಾನ ವಿಚಾರಗಳನ್ನ ನಾವು ಪ್ರೀತಿಸ್ತೇವೆ ಅಂತಕ್ಕಂಥ ಮಾತನ್ನು ಅವ್ರಿಗೆ ಹೇಳ್ಬೇಕಾಗ್ತಾ ಇದೆ. ಬಂಧುಗಳೇ, ಇವತ್ತು ಎರಡ್ ಸಾವಿರದ ಹದಿನಾಲ್ಕರಿಂದ ಇವತ್ತು ನಾವು ಅವಲೋಕನ ಮಾಡಬೇಕಾಗಿದೆ ಈ ದೇಶದಲ್ಲಿ ಯಾವ ರೀತಿಯಾಗಿ ಈ ಒಂದು ಬಲಪಂಥೀಯರು ಯಾವ ರೀತಿಯಾಗಿ ಸಂವಿಧಾನಾತ್ಮಕ ವಿಚಾರಗಳ ಮೇಲೆ ನಿರಂತರವಾಗಿ ಹಲ್ಲೆಯನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿ. ಇವತ್ತು ಈ ಘಟನೆಯನ್ನ ಇಂಥ ಒಂದು ಸಂವಿಧಾನ ಅಂತದ್ದು ನಮ್ಮ ದುರ್ದೈವ, ಈ ದೇಶದ ದುರ್ದೈವ. ಇದನ್ನ ಟೀಕೆ ಮಾಡಿರ್ತಕ್ಕಂಥ ಕೇವಲ ಸಿದ್ದರಾಮಯ್ಯನವರು, ಖರ್ಗೆ ಅವರು, ಮಹದೇವಪ್ಪನವರು, ರಾಹುಲ್ ಗಾಂಧಿ ಅವರನ್ನು ಬಿಟ್ರೆ ಬೇರೆ ಯಾರು ಕೂಡ ಇವತ್ತು ಇದನ್ನ ಟೀಕೆ ಮಾಡಲಿಲ್ಲ, ಘಟನೆಯನ್ನ ಖಂಡಿಸ್ಲಿಲ್ಲ. ಪ್ರಧಾನಮಂತ್ರಿಗಳು ಈ ಘಟನೆಯನ್ನ ಆರು ಎಂಟು ಗಂಟೆಯ ನಂತರ ಇದನ್ನು ಖಂಡಿಸ್ತಕ್ಕಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ.